ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಹೇಳಿದ ಒಂದು ಎಕ್ಸಾಂಪಲ್. ಇದೇ ರೀತಿ ನಾನು ಆಲ್ರೆಡಿ ನಾನು ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿದ್ದೀನಿ. ಜುಲೈ ಹತ್ತರಲ್ಲಿ ಜುಲೈ ಹತ್ತರಲ್ಲಿ ಯಾವುದೇ ರೀತಿ ಕ್ಯಾರಿ ಬ್ಯಾಗ್ಸ್ ಆಗಬಾರ್ದು. ಪ್ಲಾಸ್ಟಿಕ್ ಬ್ಯಾನ್ ಮಾಡೋದು ಇಂಪಾಸಿಬಲ್ ಸರ್. ನಾನು ಪ್ರಾಕ್ಟಿಕಲ್ ಆಗಿ ನಾನು ಯೋಚನೆ ಮಾಡಿದೆ, ಇಷ್ಟು ಮುಂಚೆ ನಮ್ಮವರು ಪ್ರಯತ್ನ ಮಾಡಿದ್ರು, ಪ್ಲಾಸ್ಟಿಕ್ ಬ್ಯಾನ್ ಮಾಡೋದು ಇಂಪಾಸಿಬಲ್ ಸರ್. ನಾನು ಫಸ್ಟ್ ಟಾರ್ಗೆಟ್ ಏನು, hand bags, carry hand bags ಇದಾವಲ್ಲ, ಕ್ಯಾರಿ ಬ್ಯಾಗ್ಸ್, ಅದು ಬ್ಯಾನ್ ಮಾಡ್ತೀನಿ ಸರ್.
ಸರ್.
ಯಾಕಂದ್ರೆ ನಾವು ಮನೆಯಿಂದ ಇಷ್ಟು ಮುಂಚೆ ಏನ್ ಮಾಡ್ತಿದ್ವಿ ಸರ್, ಮನೆಯಿಂದ ಒಂದು ಬ್ಯಾಗ್, ಗನ್ನಿ ಬ್ಯಾಗ್ ಯಾವ್ದೋ ಒಂದು ಈ ಬ್ಯಾಗ್ ತಗೊಂಡೋಗಿ ಹಾಕ್ಕೊಂಡ್ ಬರ್ತಿದ್ವಿ ಕಾಯಿ ಪಲ್ಯ ಅವು ಇವು.
ಆಮೇಲೆ
ಇವಾಗ ಹಂಗಿಲ್ಲ, ಎಲ್ಲ ಸ್ಟೈಲ್ ಆಗಿ ನಡ್ಕೊಂಡು ಹೋಗೋದು, ತಗೊಂಬರೋದು. ಸೊ ಫಸ್ಟ್ ಆ ಕ್ಯಾರಿ ಬ್ಯಾಗ್ಸ್ ನ ಬ್ಯಾನ್ ಮಾಡ್ತೀವಿ ಸರ್. ಜುಲೈ ಹತ್ತರ ಒಳಗಡೆ ಅದು ಇಮಿಡಿಯೇಟ್ಲಿ ಅಮಲ್ ವರ್ಕ್ ಆನ್ ಪ್ರಾಸೆಸ್ ಅಲ್ಲಿ ಇದೆ ಸರ್.
ಆಗುತ್ತೆ. ನಾವ್ ಯಾಕೆ ಬ್ಯಾಗ್ ಕೊಟ್ಟಿದ್ವಿ ಅಂದ್ರೆ ಪ್ಲಾಸ್ಟಿಕ್ ಚೀಲ ತಗೊಂಡು ಹೋಗಬಾರ್ದು ಅಂತ. ಈಗ ಬೆಳಗಾಮಲ್ಲೆಲ್ಲ ಕೊಟ್ಟಿದ್ದಾರೆ.
ನಮ್ಮ ಏನ್ ಮಾಡ್ಯಾರ, ಡಸ್ಟ್ಬಿನ್ಗಳು ಕೊಡೋದು ನಮ್ಮೂರ್ ಮಾಡ್ಯಾರ ಇಷ್ಟು ಮುಂಚೆ ಡಸ್ಟ್ಬಿನ್ಗಳು ಶಾಪ್ ಶಾಪ್ ಕೊಡೋದು, ಈ ಕ್ಯಾರಿ ಬ್ಯಾಗ್ಸ್ ಮನೆ ಮನೆ ಕೊಡೋದು, ಇವೆಲ್ಲ ಮಾಡ್ಯಾರ.
ಸರ್
ಆದ್ರೂನು ಹ್ಯಾಬಿಟೇಟ್ ಆಗ್ತಾ ಇಲ್ಲ. ಅವ್ರಿಗೆ ಏನೋ ಒಂದು ಪನಿಷ್ಮೆಂಟ್ ಬಿದ್ರೇನೆ ಅವ್ನ್ ದಾರಿ ಬರೋದು.
ಕಮ್ಮಿ ಆಗುತ್ತೆ.
ಹ್ಮ್
ಸರ್ ಎರಡನೇ ಸರ್, ಈಗ ಮೇನ್ ರೋಡ್ಗಳಿಗೆಲ್ಲ ಡ್ರೈನೇಜ್ಗೆ ಈಗ ಇದಕ್ಕೆ ಕೊಳವೆ ನೀರಿಗೆ ತೆಗಿತಾರಲ್ಲ, ಅದು ಹಂಗೆ ಬಿಟ್ಬಿಡ್ತಾರೆ. ಹೆಂಗೆ ಸರ್ ಅದು ಆಕ್ಷನ್ ತೊಗೊಳಂಗಿಲ್ಲ?
ಮೇನ್
ಎಲ್ಲಿ ಎಲ್ಲಿ ರೋಡನ್ನು ನೋಡ್ರಿ, ಡ್ರೈನೇಜ್ಗೆ ಆಗಲಿ ಈ ಕೊಳೆ ಪೈಪ್ಗಾಗಲಿ ಏನೋ ತೆಗೆದಿದ್ದವು ಅವು ಹಂಗೆ ಬಿಟ್ಬಿಟ್ಟಿರ್ತಾರೆ. ಅದಕ್ಕೂ ಮಣ್ಣು ಹಾಕಲ್ಲ, ಏನಿಲ್ಲ. ಕರೆಕ್ಟಾಗಿ ಒಂದು ಐವತ್ತಡಿ ಕೂಡ ಎಲ್ಲನ ಸರಿಯಾಗಿ ಹೋಗಕ್ಕೆ ದಾರಿ ಇಲ್ಲ ಸರ್. ಯಾವ ರೋಡನ್ನು ತೊಗೊಳ್ರಿ ನೀವು. ನಿಮ್ಮ ಸ್ಕೂಲ್ ಮುಂದೆ ನೋಡಿ ಸರ್, ಎಷ್ಟೊಂದು ಎಲ್ಲಿ ಪ್ರಾಬ್ಲಮ್ ಇದೆ. ನಮ್ಮ ಅಲ್ಲ ನಿಮ್ಮ ಸಂಸ್ಕೃತಿ ಸ್ಕೂಲ್ ಲೈನ್ ನೋಡಿ ಸರ್, ಎಷ್ಟೊಂದು ಪ್ರಾಬ್ಲಮ್ ಇದೆ.
ಯಾವ pot
correct ಅಡಿ ಐವತ್ತಡಿ ಎಲ್ಲೂ ಹೋಗಿ ಇದಿದೆ ಎಲ್ಲ ಹಂಪ್ಸು.
sir sir pot filling machine ಬಂದಿದೆ ಸರ್ ನಮ್ದು. ರೀಸೆಂಟ್ ಆಗಿ ಹೋದ ವರ್ಷನೇ ಬಂದಿದೆ ಪಾಟ್ ಫಿಲ್ಲಿಂಗ್ ಮಿಷಿನ್. ಸೊ ಅಲ್ಲಿ ಆ ವರ್ಕ್ ನಡೀತಾ ಇದೆ. ಪಾಟ್ ಫಿಲ್ಲಿಂಗ್ ಎಲ್ಲೆಲ್ಲಿ ಮಾಡ್ಬೇಕು ಅಲ್ಲಲ್ಲಿ ಮಾಡ್ತಾ ಹೋಗ್ತಾ ಇದ್ದಾರೆ ಸರ್. ಟೈಮ್ ಬೇಕು ಖಚಿತವಾಗಿ. ನಾ ನೀವೇನು ಸಲಹೆ ಕೊಟ್ಟಿದ್ದೀರಾ ಇಮಿಡಿಯೇಟ್ ಆಗಿ ರೆಕ್ಟಿಫೈ ಮಾಡಿಸಿ.
ಅದು ಸ್ವಲ್ಪ ಪಬ್ಲಿಕ್ ಈ ಬ್ರಿಡ್ಜಿನ ಬಗ್ಗೆ ನಾನು ಕೇಳಿದೆ, ಮರ್ಸಮ್ಮನ ನಾನು ಬಂದಾಗ ನಡೆಯುತ್ತೆ ಚರ್ಚೆ. ನಾವು ಆಲ್ರೆಡಿ ಈ ಅಂಡರ್ಗ್ರೌಂಡ್ ಬ್ರಿಡ್ಜನ್ನ ಈ ಕಡೆ ತಗೋಬೇಕು ಅಂತ ಪ್ಲಾನಲ್ಲಿ ಇಟ್ಕೊಂಡಿದ್ವಿ ಫಸ್ಟ್, ಈ ಎಸ್ ಪಿ ಆಫೀಸ್ ಕಡೆ. ಆ ಕಡೆ ಬರೋದಿಲ್ಲ, ಟೆಂಪಲ್ಗೆ ಡಿಸ್ಟರ್ಬ್ ಆಗುತ್ತೆ ಅಂತೇಳಿ ಆ ಕಡೆ ತಗೊಂಡಿದೀವಿ. ಆಲ್ರೆಡಿ ಟೆಂಡರ್ ಕೂಡ ಕದಾಯ್ತು, ಒಂಬತ್ತು ಕೋಟಿಗೆ ಟೆಂಡರ್ ಕದಾಯ್ತು. ಈ ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಆ, ಅದು ಆಲ್ಮೋಸ್ಟ್ ಅಲ್ಲಿ ಕೆಲವು ದಿವಸ ಅದಾಗೋವರೆಗೂ ಕೂಡ ಡಿಸ್ಟರ್ಬ್ ಆಗ್ಬೋದು ಆ ಬ್ರಿಡ್ಜು. ಯಾಕಂದ್ರೆ ಅದು ಬಂದು ಇವ್ರಿಗಾಗಿದೆ, ಸಿರುಗುಪ್ಪ ಅವರು ರೈಲ್ವೆ ಕಾಂಟ್ರಾಕ್ಟ್ರು ಅವ್ರಿಗಾಗಿದೆ, ಕಾಕರ್ಲಾ ಅವ್ರ ಸಮಥಿಂಗ್ ಏನೋ ಹೆಸರೈತೆ. ಅವ್ರು ಬಂದೋದ್ರು. ಮೊನ್ನೆ ಡಿ ಸಿ ಸಾಹೇಬ್ ಅಂತ ಕೂಡ ಮೀಟಿಂಗ್ ಆಗಿದೆ. ನಮ್ಮ ಕೆಲಸನೇ ನಮ್ಮ ಮುಖ್ಯ ಅಂತ ನಾವು ಅನ್ಕೊಂಡಿದ್ದೀವಿ. ಕೆಲಸ ಮಾಡಿದ್ರೆ ತಾವು ಆಶೀರ್ವಾದ ಮಾಡ್ತೀರಿ ನಮ್ಮ ಪಕ್ಷಕ್ಕೆ. ನಮ್ಮ ಪಕ್ಷಕ್ಕೆ ಈ ಸಾಲ ಕೂಡ ಆಶೀರ್ವಾದ ಮಾಡಿದ್ರಿ, ಮುಂದೆ ಕೂಡ ಆಶೀರ್ವಾದ ಮಾಡ್ತೀರಿ ಅಂತ ಒಂದು ನಂಬಿಕೆಯಿಂದ ನಾವು ಕೆಲಸ ಮಾಡಕ್ ತಯಾರಿದ್ದೇವೆ. ನಮ್ಮ ಮಾಮ ಇದ್ದಾರೆ, ಹಗಲೆಲ್ಲ ಕರೆದು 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 ನಮ್ಮ ಸನ್ಮಾನ ಸನ್ಮಾನ ಪೆಟ್ಕೊಂಡಾಡ. ಮಾಮದ ಯಾವ್ದೋ ಒಂದು ಕೆಲಸ ಯಾವ್ದು ಹೇಳಲ್ಲ ನಮ್ಗೆ. ಈಗ ಮಗ ಕುಂತಾನೆ, ಇಲ್ಲ ನಾವು ಹಳೆಯ ಕುಂತೀವಿ, ಅಲ್ಲಿ ಭರತ್ ರೆಡ್ಡಿ ಕುಂತಾರೆ. ಯಾರಿಗೆ ಹೇಳಿದ್ರು ಕೂಡ ನಾವು ಕೆಲಸ ಮಾಡ್ಕೊಡ್ಲಿಕ್ಕೆ ತಯಾರಿದ್ದೇವೆ. ತಾವು ಕಲಾ ನಾವು ಆಂಧ್ರ ಕಲಾ ಸಮಿತಿಯಿಂದ ಯಾವುದೇ ಒಂದು ಲೆಟರ್ದಲ್ಲಿ ಕಳಿಸಿ ನೀವು ಕೆಲಸ ಮಾಡಿ ತಮ್ಮ ಮನೆಗೆ ತಲುಪಿಸ್ತೀವಿ ಅಂತ.
సార్ ఇప్పుడు మనకి ఇంకొకటి నేను చెప్తున్నాను, మా స్కూల్స్కి సార్ పదే పదే నోటీసులు ఇస్తున్నారు, అది కాజ్ ఉంది. దాని గురించి మీరు కమిషనర్ దగ్గర మాట్లాడి కొంచెం మీరు అది అవాయిడ్ చేయండి. టూ థౌజండ్ ఎయిటీన్ ఏమున్నది కావాల్సి మీరు ట్యాక్స్ వసూలు చేసుకోవచ్చు దానికి అని తెలుపుతున్నాను. ఈరోజు మన ఆంజనేయులు గారు కూడా లాస్ట్ టైం వచ్చినప్పుడు ఆయన కూడా నేను ఏం చేయాలో మీకు అంతా సపోర్ట్ చేస్తాను అన్నాడు. క్రికెట్ కిట్స్ మళ్ళీ ఇంకా వేరే ట్రీస్ అదింత చేస్తామన్నా మనం అంతా కలిసి అన్నారు. ఎందుకంటే ఇద్దరు యూత్సే, ఇద్దరు యూత్సే మనకి. ఎందుకంటే వీళ్ళు మన Ballari కి నేను నా అంటే నా తెలిసిందే నేను చెప్తున్నాను, ఇద్దరు రెండు కళ్ళు ఉన్నట్ల మంచి పొజిషన్లో ఉన్నారు. Ballari ని డెవలప్ చేసే Ballari బాగా డెవలప్ అవుతుందని నేను ఈరోజు.